ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ನೋಡಿ ಇದು ಮೈಸೂರು ಮಲೆ ಮಹದೇಶ್ವರ ಮುಖ್ಯ ರಸ್ತೆ ಮಹೀಂದ್ರ ಶೋರೂಮ್ನವರು ಆಂಗ್ಲ ಭಾಷೆಯನ್ನು ಮೊದಲನೇ ಸ್ಥಾನದ ಆಂಗ್ಲ ಭಾಷೆಗೆ ಮೊದಲನೇ ಸ್ಥಾನ ಕೊಟ್ಟಿದ್ದಾರೆ. ಮತ್ತು ಆಂಗ್ಲ ಭಾಷೆಯಲ್ಲಿ ಸಿಂಬಲ್ಗೂ ಸಹ ಮೊದಲನೇ ಸ್ಥಾನ ಕೊಟ್ಟಿದ್ದಾರೆ. ಎರಡನೇ ಸ್ಥಾನವನ್ನು ಅಲ್ಲಿ ನೋಡಿ ಅಲ್ಲಿ ಕೊಟ್ಟಿದ್ದಾರೆ, ಮಹೀಂದ್ರ ಅಂತ ನೋಡಿ ಅಲ್ಲಿ ಲಾಸ್ಟಲ್ಲಿ ಕೊಟ್ಟಿದ್ದಾರೆ. ನಾವು ಈ ಕಳೆದ 2 ತಿಂಗಳಿಂದ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಮನವಿಯನ್ನು ಮಾಡಿ ಒಂದು 15 ದಿವಸ ಗಡುವು ಕೊಟ್ಟಿದ್ವಿ. ಆದರೆ 2 ತಿಂಗಳಾದರೂ ಅವರು ಯಾವುದೇ ರೀತಿ ಎಚ್ಚೆತ್ಕೊಳ್ದೇನೆ ನಮ್ಮ ಮನವಿಗೆ ಸ್ಪಂದಿಸ್ತಾನೆ ಇದ್ದರು. ಮೊನ್ನೆ ನಾವು ಮೈಸೂರು ವಲಯ ಕಚೇರಿ ಆಯುಕ್ತರಿಗೆ ಕರೆ ಮಾಡಿ ತಿಳಿಸಿದ್ದೇವೆ. ನೋಡಿ, ಅವರು ಆಂಗ್ಲ ಭಾಷೆಯಲ್ಲಿ ವ್ಯವಹಾರ ಮಾಡ್ತಾ ಇದ್ದಾರೆ, ಇಷ್ಟೊಂದು ಲಕ್ಷಾಂತರ ರೂಪಾಯಿ ಹಣ ಹಾಕಿ ಆಂಗ್ಲ ಭಾಷೆಯಲ್ಲಿ ವ್ಯವಹಾರ ಮಾಡ್ತಾ ಇದ್ದಾರೆ, ನೀವು ಅಧಿಕಾರದಲ್ಲಿದ್ದು ಏನು ಪ್ರಯೋಜನ ಅಂತ ಪ್ರಶ್ನೆ ಮಾಡಿದಾಗ ಅವರು ನೋಡಿ ಎಚ್ಚೆತ್ಕೊಂಡು ಮಾಡ್ತಾ ಇದ್ದಾರೆ. ಆದರೆ ನೋಡಿ ಕಡೆಯಲ್ಲೂ ಮೊದಲನೇ ಸ್ಥಾನದಲ್ಲಿ ಆಂಗ್ಲ ಭಾಷೆ ಇದೆ, ಮತ್ತು ಅಲ್ಲಿ ಕಡೆಯ ಸ್ಥಾನದಲ್ಲಿ ನೋಡಿ ಅಲ್ಲಿದೆ ನೋಡಿ, ಅಲ್ಲಿದೆ ನೋಡಿ ಆಂಗ್ಲ ಭಾಷೆ ನೋಡಿ. ಈಗ ಮತ್ತೆ ಎಲ್ಲ ಹಾಕೊಂಡು ಮಾಡ್ತಾ ಇದ್ದಾರೆ, ಇವರು ಮಧ್ಯದಲ್ಲಿ ಹಾಕ್ತಾ ಇದ್ದಾರೆ. ಕನ್ನಡಕ್ಕೆ ಮೊದಲನೇ ಸ್ಥಾನ, ಕನ್ನಡ ಮೊದಲಿರ್ಬೇಕು ನೋಡಿ. ಇಲ್ಲಿ ನಾವು ಈಗ ಬಂದು ನೋಡಿ ಹಾಕ್ತಾ ಇದ್ದಾರೆ. ಸುಮ್ಮನೆ ದುಡ್ಡು ವೆಚ್ಚ, ಯಾರಾಗ್ಲೇನು ಹಣ ವ್ಯಯ ಮಾಡಬೇಡಿ, ಕರೆಕ್ಟಾಗಿ ಕನ್ನಡವನ್ನು ಮೊದಲನೇ ಸ್ಥಾನ ಕೊಡಿ ಅಂತ ನಾವು ಎಚ್ಚರಿಕೆ ಕೊಡ್ತಾ ಇದ್ದೇವೆ. ಸಂಬಂಧಪಟ್ಟಂಥ ಅಧಿಕಾರಿಗಳು ಜಾಗೃತರಾಗಬೇಕು, ಸುಮ್ಮನೆ ಹಣ ಪೋಲ್ ಮಾಡ್ಕೊಳ್ಳೋದು ಬೇಡ. ನಾವು ಸುಮ್ಮನೆ ಮೈಸೂರು ಹೃದಯವಂತ ಕನ್ನಡಿಗರ ಬಳಗ ಮಾಡ್ಕೊಂಡು ಕಾಟಾಚಾರಕ್ಕೆ ಹೋರಾಟ ಮಾಡ್ತಾ ಇಲ್ಲ, ನಿಮಗೆ ಅರಿವು ಮೂಡಿಸ್ತಾ ಇದ್ದೇವೆ, ಎಚ್ಚರಿಕೆ ಕೊಡ್ತಾ ಇದ್ದೇವೆ. ಮೊದಲನೇ ಸ್ಥಾನವನ್ನು ಕನ್ನಡಕ್ಕೆ ಕೊಡಲೇಬೇಕು ಅಂತ ನಾವು ಪಟ್ಟು ಹಿಡಿಯೋದ್ರ ಮೂಲಕ ನಮ್ಮ ಮಾತಿಗೇನಾದ್ರು ನೀವು ಉಡಾಪೆ ಉತ್ತರಗಳು ಕೊಟ್ಟರೆ ಕಪ್ಪು ಬಣ್ಣ ಹಚ್ಚುವುದ್ರ ಮೂಲಕ ನಿಮ್ಮ ಬೃಹತ್ ಆಕಾರದ ದೊಡ್ಡ ಕಂಪ್ನಿ ಶೋರೂಮ್ ಮುಂದೆ ನಾವು ಪ್ರತಿಭಟನೆ ಮಾಡಬೇಕಾಗುತ್ತೆ ಅಂತ ಎಚ್ಚರಿಸ್ತೇವೆ. ನೋಡಿ, ನಿನ್ನೆ ಮೊನ್ನೆ ನಾವು ಮೈಸೂರು ವಲಯ ಕಚೇರಿ ಆಯುಕ್ತರು ವಲಯ ಕಚೇರಿ ಗಾಯತ್ರಿಪುರಂ 9ಕ್ಕೆ ಮನವಿ ಮಾಡಿದಾಗ ನೋಡಿ ಇಲ್ಲಿ ಹಾಕೊಂಡು ರೆಡಿ ಮಾಡ್ತಾ ಇದ್ದಾರೆ, ಮಧ್ಯದಲ್ಲಿ ಹಾಕ್ತಾ ಇದ್ದಾರೆ. ನಮಗೆ ಮೊದಲನೇ ಸ್ಥಾನ ಕನ್ನಡಕ್ಕೆ ಕೊಡಬೇಕು ಆದ್ಯತೆ ಅಂತ ನಮ್ಮ ಹೋರಾಟ.
ಆ ಕಡೆ ಇರ್ಬೇಕಂತಿಲ್ಲ, ನೋಟಿಸ್ ಕೊಟ್ಟಿರೋದಿಲ್ಲ.